ಅಧಿವೇಶನದಲ್ಲಿ ರಾಜ್ಯಪಾಲರು ಮಂಡಿಸಬೇಕಾದಂಥ ಭಾಷಣವನ್ನು ಮಂಡಿಸದೆ ಟೇಬಲ್ ಮಾಡಿ ಹೊರವಾಗಿರುವಂಥದ್ದು. ಇದೆಲ್ಲ ಒಂದು ಕಡೆ ಬಿ ಜೆ ಪಿ ಕೂಡ ಬಿ ಜೆ ಪಿ ಏಜೆಂಟ್ ಅಂತ ರಾಜ್ಯಪಾಲರನ್ನ ಆರೋಪ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ಅವರು. ಅದ್ರ ಜೊತೆಯಲ್ಲಿ ಈ ಒಂದು ರಾಜ್ಯಪಾಲರು ಏನು ತಮ್ಮ ಕರ್ತವ್ಯನ ಮಾಡಬೇಕಾಯ್ತು, ಆ ಒಂದು ಕರ್ತವ್ಯನ ಮಾಡದೆ ಈಗ ಹೊರ ಹೋಗಿರ್ತಕ್ಕಂಥ ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಬಂಗಾರಪೇಟೆ ಶಾಸಕರಾದಂಥ ನಾರಾಯಣ ಸ್ವಾಮಿ ಅವರಿದ್ದಾರೆ. ನಾನು ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್, ಎಲ್ಲ ಒಂದು ಕಡೆ ರಾಜ್ಯಪಾಲರು ತಮ್ಮ ಕರ್ತವ್ಯನ ಇವತ್ತು ನಿರ್ವಹಿಸಬೇಕಾಯ್ತು, ಆದರೆ ಒಂದು ಟೇಬಲ್ ಮಾಡಿ ಅಧಿವೇಶನದ ಹೊರ ಹೋಗಿರುವಂಥದ್ದು ಏನು ಹೇಳ್ತೀರಿ ಸರ್?
ಇದು ಸಂವಿಧಾನವತ್ತ ವಿರೋಧವಾದ ಭಾವನೆ ಅಂತ ನನ್ನ ಭಾವನೆ. ಏಕೆಂದರೆ ಇಷ್ಟು ವರ್ಷಗಳಲ್ಲಿ ನಾನು ಕಂಡಾಗೆ ಸುಮಾರು ಮೂವತ್ತು ವರ್ಷಗಳಲ್ಲಿ ಯಾವ ರಾಜ್ಯಪಾಲರು ಕೂಡ ಯಾವುದೇ ಸರ್ಕಾರ ಇದ್ದೂ ಕೂಡ ಸರ್ಕಾರ ಏನು ಅಭಿವೃದ್ಧಿ ಮಾಡಿದೆ ಅದನ್ನು ರಾಜ್ಯಪಾಲರ ಮುಖಾಂತರ ಹೇಳಿಸ್ತಕ್ಕಂಥದ್ದು ಸಂಪ್ರದಾಯ. ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯಪಾಲರು ಸದನಕ್ಕೆ ಬಂದರು, ನಾವು ಸ್ವಾಗತ ಮಾಡಿದ್ವಿ. ಆದರೆ ಅವರು ಆ ಭಾಷಣವನ್ನು ಪ್ರಾರಂಭ ಮಾಡಿ ಸಂಪೂರ್ಣವಾಗಿ ಭಾಷಣವನ್ನು ಓದದೆ ಕಡೆಯಲ್ಲಿ ಜೈ ಹಿಂದ್ ಅನ್ನೋ ಮಾತನ್ನು ಹೇಳಿ ಸಮಾಪ್ತಿ ಮಾಡಿದರು. ಇದರ ಅರ್ಥ ಅವರು ರಾಜ್ಯಪಾಲರು ಏನು ನಾವು ಭಾಷಣ ಇತ್ತು ಆ ಭಾಷಣದ ಪ್ರತಿಯೊಂದನ್ನು ಕೂಡ ನಾನು ಅರ್ಥೈಸಿ ಮುಗಿಸಿದ್ದೇನೆ ಅಂತ ನಾವು ಆದರೂ ಭಾವಿಸ್ತೇವೆ. ಆದರೆ ಕಡೆಯಲ್ಲಿ ಅವರು ಈ ನಮ್ಮ ರಾಷ್ಟ್ರಗೀತೆಯನ್ನು ಹಾಡಬೇಕಾದಾಗ ಒಂದು ಎರಡು ನಿಮಿಷ ತಾಳ್ಮೆಯಿಂದ ಇದ್ದಿದ್ರೆ ಭಾಳ ಒಳ್ಳೆಯದಾಗ್ತಾ ಇತ್ತು. ಎಲ್ಲೋ ಒಂದು ಕಡೆ ರಾಷ್ಟ್ರಗೀತೆಗೆ ಅವರು ಕಾಯ್ದೆ ಅವಮಾನ ಮಾಡಿದ್ದು ಸರಿಯಲ್ಲ ಅಂಥೇಳಿ ಇದೊಂದು ಪ್ರಜಾಪ್ರಭುತ್ವ ನೀತಿಯಲ್ಲಿ ಸಂವಿಧಾನಕ ಅಣಕ ಒಂದು ಚೌಕಟ್ಟಿನಲ್ಲಿ ತಪ್ಪಾಗಿದೆ ಅಂತ ನಾನಾದರೂ ಕೂಡ ಭಾವಿಸ್ತೇನೆ.
ಎಲ್ಲ ಒಂದು ಕಡೆ ರಾಜ್ಯಪಾಲರು ಅವನು ಒಂದು ಭಾಷಣ ಮಾಡಿ ಹೊರಡಬೇಕಾದ್ರೆ ಅವನು ಎಮ್ ಎಲ್ ಸಿ ಆಗಿರ್ತ ಬಿ ಕೆ ಹರಿಪ್ರಸಾದ್ ಅವರು ಅಡ್ಡ ಆಗ್ತಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ?
ನೋಡಿ, ಅವರ ಅಡ್ಡ ಹಾಕಿದ್ದು ಗೌರವಿತ ಹೋಗಿದ್ರೆ ನಾವು ಗೌರವಯುತವಾಗಿ ಕೂಡ ಸ್ವಾಗತ ಮಾಡ್ತಾ ಇದ್ವಿ. ರಾಷ್ಟ್ರಗೀತೆಯನ್ನು ಹಾಡದೆ ಸಮಾಪ್ತಿ ಮಾಡದೆ ಹೊರಟ್ರಲ್ಲ, ಅದ್ರ ಬಗ್ಗೆ ಸಮಾಪ್ತಿ ಮಾಡಿ ಹೋಗಿ ಅಂತೇಳಿ ಅಡ್ಡ ಹೋಗಿರ್ತಕ್ಕಂಥದ್ದು ಸಹಜ ಪ್ರಕ್ರಿಯೆ. ಅದು ಯಾವುದೇ ಕೂಡ ದುರುದ್ದೇಶಪೂರ್ವಕವಾಗಿ ಅಲ್ಲ. ಅವರು ಅಂತಿಮವಾಗಿ ಜೈ ಹಿಂದ್ ಹೇಳಿದ ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಏನು? ರಾಷ್ಟ್ರಗೀತೆಯನ್ನು ಆಡ್ತಕ್ಕಂಥದ್ದು. ಆ ರಾ ಆ ರಾಷ್ಟ್ರಗೀತೆಯನ್ನು ಆಡದೆ ಹೊರಟ್ರಲ್ಲ, ಅದಕ್ಕೆ ಹೋಗಿ ತಡೆದ ವಿನಃ ಬೇರೆ ಯಾವುದೇ ಉದ್ದೇಶದಿಂದ ಅಲ್ಲ. ರಾಜ್ಯಪಾಲರ ಬಗ್ಗೆ ಕಾಂಗ್ರೆಸ್ಗೆ ನಮಗೆ ಅತೀವಾದ ಗೌರವ ಪ್ರೀತಿ ಇದೆ. ಹಾಗಾಗಿ ಅದನ್ನು ಅನರ್ಥ ಭಾವಿಸೋದು ಬೇಡ ಅಂತ ನನ್ನ ಅನಿಸಿಕೆ.
ಎಲ್ಲೋ ಒಂದು ಕಡೆ ಬಿ ಜೆ ಪಿ ಸರ್ಕಾರಗಳಿರ್ತಕ್ಕಂಥ ಸ್ಥಾನ ಒಂದು ಸರ್ಕಾರದಲ್ಲಿ ಇದು ಯಾವ ರೀತಿ ಸಮಸ್ಯೆ ಇಲ್ಲ. ಇಲ್ಲಿ ಒಂದು ಕಡೆ ಕಾಂಗ್ರೆಸ್ ಅಂದರೆ ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಅಥವಾ ಬಿ ಜೆ ಪಿ ಹೊರತುಪಡಿಸಿದ ಸರ್ಕಾರಗಳೆಲ್ಲಿದೆ ಅಲ್ಲಿ ಈ ರೀತಿಯಾದ ಸಮಸ್ಯೆಗಳು ಕಂಡು ಬರ್ತಿದೆ. ಎಲ್ಲ ಒಂದು ಕಡೆ ಬಿ ಜೆ ಪಿ ಸರ್ಕಾರ ಏನಾದ್ರು ಹೇಳಿದೆಯಾ ಅಂತ?
ನೋಡಿ, ಸಾಮಾನ್ಯವಾಗಿ ಸಾಮಾನ್ಯವಾಗಿ ಇವತ್ತೆಲ್ಲ ಕೂಡ ಭಾರತೀಯ ಜನತಾ ಪಕ್ಷ ರಾಜ್ಯಪಾಲರನ್ನು ಆಯ್ಕೆ ಮಾಡ್ತಕ್ಕಂಥದ್ದು. ಎಲ್ಲೆಲ್ಲಿ ರಾಜ್ಯಪಾಲರನ್ನು ಆಯ್ಕೆ ಮಾಡಿದ್ದಾರೆ, ಎಲ್ಲೆಲ್ಲಿ ಅವರ ಸರ್ಕಾರ ಅಧಿಕಾರದಲ್ಲಿ ಇಲ್ವೋ ಎಲ್ಲ ಕಡೆ ಕೂಡ ರಾಜ್ಯಪಾಲರ ಕೈಯಲ್ಲಿ ಎಷ್ಟು ಸದ್ದು ತೊಂದರೆ ಕೊಡೋಕ್ಕೆ ಸರ್ಕಾರಕ್ಕೆ ಸಾಧ್ಯವಾಗುತ್ತೋ ಆ ತೊಂದರೆಗಳನ್ನು ಕೊಡ್ತಾ ರಾಜ್ಯಪಾಲರನ್ನು ಬಿ ಜೆ ಪಿಯವರು ತಮ್ಮ ಪಕ್ಷದ ಆಳುಗಳಂತೆ ಬಳಸ್ಕೊಳ್ತಾ ಇದ್ದಾರೆ, ದುಡಿಸ್ಕೊಳ್ತಾ ಇದ್ದಾರೆ. ಉದಾಹರಣೆಗೆ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನಾವಿವತ್ತು ಒಳ ಮೀಸಲಾತಿಯನ್ನು ಮಾಡಿ ನಮ್ಮ ಸರ್ಕಾರ ಹೌಸಲ್ಲಿ ಪಾಸ್ ಮಾಡಿ ಆ ಹೌಸಲ್ಲಿ ಪಾಸ್ ಮಾಡಿದ್ದನ್ನು ಬಿಲ್ಲನ್ನು ಕಳಿಸ್ಕೊಟ್ರೆ ಆ ಬಿಲ್ಲನ್ನು ಕಳಿಸ್ಕೊಟ್ರೆ ಆ ಬಿಲ್ಲನ್ನು ಇವತ್ತು ತಿರಸ್ಕಾರ ಮಾಡ್ತಾರೆ ಅಂದರೆ, ಆ ತಿರಸ್ಕಾರ ಮಾಡಿ ವಾಪಸ್ ಕಳಿಸ್ತಾರೆ ಅಂದರೆ ಇದು ಪರಿಶಿಷ್ಟ ಜಾತಿ ಪಂಗಡದವ್ರು ಮಾಡ್ತಕ್ಕಂಥ ಅನ್ಯಾಯ ಅಲ್ವಾ? ಇವತ್ತು ರಾಜ್ಯ ಸರ್ಕಾರ ಅನೇಕ ತಜ್ಞರ ಒಳಗೂಡಿ ಒಳ ಮೀಸಲಾತಿಯನ್ನು ಕೊಟ್ಟು ಒಳ ಮೀಸಲಾತಿ ಮುಖಾಂತರ ನೀವು ಅದನ್ನು ಅನುಷ್ಠಾನ ತನ್ನಿ ಅಂತೇಳಿ ರಾಜ್ಯಪಾಲ ಅಂಕಿತ ಕಳಿಸ್ಕೊಟ್ರೆ ಅದನ್ನು ವಾಪಸ್ ಕಳಿಸ್ತಾರೆ. ಇದರಿಂದ ಗೊತ್ತಾಗುತ್ತೆ ಭಾರತೀಯ ಜನತಾ ಪಕ್ಷ ಸರ್ಕಾರ, ಭಾರತೀಯ ಜನತಾ ಪಕ್ಷದ ಅಧಿಕಾರ ಇರ್ತಕ್ಕಂಥವ್ರು ಮಾಡಿರೋ ರಾಜ್ಯಪಾಲರು ಇವತ್ತು ರೈತರ ಪರವಾಗಿ, ದಲಿತರ ಪರವಾಗಿದ್ದಾರೆ ಅಂತೇಳಿ ಇವತ್ತು ಇದರಿಂದ ಗೊತ್ತಾಗ್ತದೆ.
ಹೊಸ ಯೋಜನೆಗಳು ಜಾರಿ ಮಾಡ್ಬೇಕಂದ್ರೆ ಹೆಸರನ್ನು ಬದಲಾಯಿಸಬೇಕು ಆಗಿರುವಂಥದ್ದು ಅಂತ ಬಿಜೆಪಿಯವರು ಹೇಳ್ತಾ ಇರುವುದು, ಅಂದರೆ ನರೇಗಾ ಯೋಜನೆ ಹೆಸರನ್ನು ಬದಲಾಯಿಸಿರೋದು.
ಅಲ್ಲಿ ಹೊಸ ಯೋಜನೆ ಇಲ್ಲವೇ ಇಲ್ಲ. ಅಲ್ಲಿ ನೋಡಿ, ಇವತ್ತು ಹಿಂದೆ ನರೇಗಾ ಹಣವನ್ನು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಭರಿಸ್ತಾ ಇತ್ತು. ಇವತ್ತು ಕೇಂದ್ರ ಸರ್ಕಾರ ಅರವತ್ತು ಕಾಮ್ ರಾಜ್ಯ ಸರ್ಕಾರ ನಲವತ್ತು ಅಂತ ಮಾಡಿದ್ದೀರಿ. ಟ್ಯಾಕ್ಸ್ ತಗೊಳ್ತಕ್ಕಂಥವ್ರು ನೀವು, ನಾವು ಕೆಲಸ ಮಾಡಬೇಕು ಒಂದು. ಎರಡನೇದು, ಇವತ್ತು ಮೊದಲು ಗ್ರಾಮ ಪಂಚಾಯತಿಗಳಲ್ಲಿ ಫಾರಮ್ ಆರನ್ನು ಹಾಕಿ ಯಾರು ಕೆಲಸ ಬೇಕೋ ಅವ್ರು ನೇರವಾಗಿ ಕೆಲಸ ಮಾಡ್ಬೋದಾಗಿತ್ತು. ಇವತ್ತು ನೀವೇನು ಮಾಡಿದಿರಿ, ಅದನ್ನು ತೆಗೆದುಹಾಕಿ ಕೇವಲ ಕಾಂಟ್ರಾಕ್ಟರ್ಸ್ ಕೊಡಬೇಕು ಅನ್ನೋ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದೀರಿ. ಎರಡನೇದಾಗಿ, ಇವತ್ತು ನಮಗೆ ಅವರು ಯಾವ ಅಧಿಕಾರಿ ಯಾವ ಭಾಗವನ್ನು ಆಯ್ಕೆ ಮಾಡಿದರೆ ಅಲ್ಲಿ ಮಾತ್ರ ಕಾಮಗಾರಿ ತಗೋಬೇಕು. ಇದು ಯಾವ ನ್ಯಾಯ? ಒಂದು ತಾಲೂಕಿನಲ್ಲಿ ನೀವು ಒಂದು ಪಂಚಾಯತಿನ ಆಯ್ಕೆ ಮಾಡಿಕೊಂಡ್ರೆ ಉಳಿದ ಪಂಚಾಯತ್ ತಕ್ಕಂಥ ಬಡವರು ಎಲ್ಲಿಗೆ ಹೋಗಬೇಕು? ಇದು ಈ ಯೋಜನೆಯನ್ನು ಹಂತ ಹಂತವಾಗಿ ಮುಗಿಸಿ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಜನಪರ ಯೋಜನೆ ಏನಿದೆ ಈ ನರೇಗಾವನ್ನು ಹಂತ ಹಂತವಾಗಿ ಮುಗಿಸಿ ಜನಸಾಮಾನ್ಯ ಕಿತ್ಕೋಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಮಾಡ್ತಕ್ಕಂಥ ಹುನ್ನಾರ ಇದು.
ಇದಿಷ್ಟು ಬಂಗಾರಪೇಟೆ ಶಾಸಕ ಶಾಸಕರಾದಂಥ ನಾರಾಯಣ ಸ್ವಾಮಿ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಕ್ಷಯ್ ಜೊತೆ ದರ್ಶನ್ ಯಲವೇಗ್ಲು, Janataatv.